ಈಗಾಗಲೇ ಮುಡಾ ದೂರಿನಿಂದ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕೊಂಡಿದೆ. ಆದರೆ ಇದೇ ವೇಳೆ ರಾಜ್ಯಪಾಲರಿಗೆ ಸಿಎಂ ವಿರುದ್ಧ ಮತ್ತೊಂದು ದೂರು ಹೋಗಿದ್ದು, ಕಾಂಗ್ರೆಸ್ ಕೂಡ ಎಚ್ಡಿಕೆ ಬಿಎಸ್ವೈ ಕಾಲದ ದಾಖಲೆಯನ್ನು ಕೆದಕಿ ತಿರುಗೇಟು ಕೊಟ್ಟಿದೆ.
ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು. ಮುಖ್ಯ ಕಾರ್ಯದರ್ಶಿಗೆ ವರದಿ ಕೇಳಿದ ಗವರ್ನರ್. ಸಿಎಂ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು ಹೋಗಿದೆ. ಮೈಸೂರಿನ ಪಿಎಸ್ ನಟರಾಜ್ ಅನ್ನೋರು ಸಿಎಂ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ನಗರದ ಅಭಿವೃದ್ಧಿ ಮಾತ್ರ ಮಾಡಬೇಕಿದ್ದ ಮುಡಾ ವರುಣ ಶ್ರೀರಂಗಪಟ್ಟಣದಲ್ಲಿ ಕಾಮಗಾರಿ ನಡೆಸಿದೆ. ಸಿಎಂ ನಿರ್ದೇಶನದಂತೆ ಅಕ್ರಮವಾಗಿ ಮುನ್ನೂರ ಎಂಬತ್ತೇಳು ಕೋಟಿ ಕಾಮಗಾರಿ ನಡೆದಿದೆ ಅಂತ ಆಗಸ್ಟ್ ಇಪ್ಪತ್ತೇಳರಂದು ರಾಜ್ಯಪಾಲರಿಗೆ ದೂರು ನೀಡಿದ್ದಾರೆ. ಈಗ ರಾಜ್ಯಪಾಲರು ಕೂಡ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ವರದಿ ಕೇಳಿದ್ದಾರೆ.
ಆ ವಿಷಯದಲ್ಲಿ ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ಅದು ದಾಖಲು ಮಾಡಿದ್ದಾರೆ. ಮೌಖಿಕ ಸೂಚನೆ ಮೇರೆಗೆ ವರ್ಣ ಕ್ಷೇತ್ರದಲ್ಲಿ ಮತ್ತು ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಕಾಮಗಾರಿಗಳನ್ನ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಿರ್ಣಯ ತಗೊಂಡಿದ್ದಾರೆ. ಇದು ಕಾಯ್ದೆ ಬಾಹಿರ.
ಎಚ್ಡಿಕೆ ಬಿಎಸ್ವೈ ವಿರುದ್ಧ ಅಕ್ರಮ ಡಿನೋಟಿಫಿಕೇಶನ್ ಆರೋಪ. ದಾಖಲೆ ಬಿಡುಗಡೆ ಮಾಡಿ ಸಚಿವರು ಗಂಭೀರ ಆರೋಪ. ಅತ್ತ ಮುಡಾ ಕೇಸ್ ಜಟಾಪಟಿಗೆ ಕಾರಣವಾಗಿರೋ ಮಧ್ಯೆ ಸಚಿವರು ಬಿಎಸ್ವೈ ಮತ್ತು ಎಚ್ಡಿಕೆ ನಡುವಿನ ಎರಡ್ ಸಾವಿರದ ಏಳರ ಕೇಸ್ ಒಂದರ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಗಂಗೇನಹಳ್ಳಿ ಬಡಾವಣೆಯಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಜಮೀನನ್ನ ಅಕ್ರಮವಾಗಿ ಡಿನೋಟಿಫೈ ಮಾಡಿದ್ರಂತೆ. ಕುಮಾರಸ್ವಾಮಿ ಕಳುಹಿಸಿದ್ದ ಫೈಲ್ಗೆ ಬಿಎಸ್ವೈ ಸಹಿ ಹಾಕಿದ್ದಾರೆ ಅಂತ ಸಚಿವರು ಆರೋಪಿಸಿದ್ದಾರೆ.
ಈ ಜಮೀನನ್ನ ಅಸಲಿ ಮಾಲೀಕರು ಅವರ ವಾರಸುದಾರರು ಇಪ್ಪತ್ತೊಂದು ಜನ ಇದ್ದಾರೆ. ಆ ಇಪ್ಪತ್ತೊಂದು ಜನದ ಜೊತೆಗೆ ಕುಮಾರಸ್ವಾಮಿ ಅವರ ಅತ್ತೆಯವರು ಜಿ ಪಿ ಎ ಮಾಡ್ಕೊಳ್ತಾರೆ. ಯಾವ ಜಮೀನಿಗೆ ಯಾವುದು ಭೂಸ್ವಾಧೀನ ಆಗಿದೆ ಆ ಜಮೀನಿಗೆ ಕುಮಾರಸ್ವಾಮಿ ಅವರ ಅತ್ತೆಯವರು ಜಿ ಪಿ ಎ ಮಾಡ್ಕೋತಾರೆ. ಡಿನೋಟಿಫಿಕೇಶನ್ ಆದ ಕೆಲವೇ ದಿನಗಳಿಗೆ ಒಂದು ಎಕರೆ ಹನ್ನೊಂದು ಗುಂಟೆ ಗಂಗೇನಹಳ್ಳಿ ಸರ್ವೆ ನಂಬರ್ ಕುಮಾರಸ್ವಾಮಿ ಅವರ ಬಾಮೈದ ಹೆಸರಿಗೆ ರಿಜಿಸ್ಟರ್ ಆಗುತ್ತೆ. ಯಾರ ಜಮೀನಿಗೆ ಡಿನೋಟಿಫಿಕೇಶನ್ ಆಗಿದೆ ಆ ಮನುಷ್ಯ ಸತ್ತೇ ಹೋಗಿದ್ದ. ಸ್ವಾಮಿ, ಈ ಒಂದು ಎಕರೆ ಹನ್ನೊಂದು ಗುಂಟೆ ಸತ್ತೋದವರ ಹೆಸರಿಗೆ ನೀವ್ ಹೆಂಗೆ ಡಿನೋಟಿಫಿಕೇಶನ್ ಮಾಡಿಸಿದ್ರಿ?
ಈ ಬಗ್ಗೆ ಮಾತನಾಡಿದ ಸಚಿವ ದಿನೇಶ್ ಗುಂಡೂರಾವ್, ನಿಮ್ಮ ಬಾಮೈದಾಗೆ ಹೇಗೆ ಜಮೀನು ಸಿಕ್ತು ಅಂತ ಕುಮಾರಸ್ವಾಮಿ ಉತ್ತರ ನೀಡಬೇಕು ಅಂತ ಹೇಳಿದ್ರು. ಅತ್ತ ಕೃಷ್ಣ ಬೈರೇಗೌಡ ಕುಮಾರಸ್ವಾಮಿಯವರ ಬಾಮೈದನೇ ನೇರ ಫಲಾನುಭವಿ ಅಂತ ಆರೋಪಿಸಿದ್ದಾರೆ.
ಇದಕ್ಕೆ ನಿಮ್ದು ಉತ್ತರ ಏನು? ನಿಮ್ಮ ಬಾಮೈದಾಗ ಹೆಂಗ್ ಸಿಕ್ಕಿತು ಪ್ರಾಪರ್ಟಿ? ನೀವು ಹೇಗೆ ಬೇನಾಮಿ ಹೆಸರ ಮೇಲೆ ನೀವು ಡಿನೋಟಿಫಿಕೇಶನ್ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರಿ? ನಿಮ್ಮ ಅತ್ತೆಯವರು ಹೇಗೆ ಜಿ ಪಿ ಎ ಹೋಲ್ಡರ್ ಆದ್ರು? ಹೇಗೆ ಕೇವಲ ಅರವತ್ತು ಲಕ್ಷ ರೂಪಾಯಿಗೆ ಒಂದ್ ಎಕರೆ ನೀವು ಭೂಮಿ ಹೇಗೆ ನೀವು ಖರೀದಿ ಮಾಡಿದ್ರಿ?
ಒಂದು ಎಕರೆ ಹನ್ನೊಂದು ಗುಂಟೆ ಅರವತ್ತು ಲಕ್ಷ ರೂಪಾಯಿಗೆ ನೀವು ಹೇಗೆ ಎರಡ್ ಸಾವಿರದ ಏಳು ಅಥವಾ ಎಂಟನೇ ಇಸ್ವಿ ಖರೀದಿ ಮಾಡಿದ್ರಿ?
ಇದು ನೇರವಾಗಿ ಕುಮಾರಸ್ವಾಮಿಯವರೇ ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಆದೇಶ ಮಾಡಿರೋದು. ಕುಮಾರಸ್ವಾಮಿ ಅವರು ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಅವರು ಮುಖ್ಯಮಂತ್ರಿ ಇದ್ದಾಗ ಆದೇಶ ಮಾಡಿದ್ದನ್ನ ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ ಮಾಡಿರೋದು. ನೇರ ಫಲಾನುಭವಿ ಯಾರು? ಕುಮಾರಸ್ವಾಮಿಯವರ ಸ್ವಂತ ಬಾಮೈದ.
ಆದ್ರೆ ಈ ಬಗ್ಗೆ ಪ್ರತಿಕ್ರಿಯಿಸಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಇದೆಲ್ಲ ಹಳಸಲು ಸುದ್ದಿ ಅಂತ ಹೇಳಿದ್ದಾರೆ. ಆದ್ರೆ ಸಚಿವ ಸಂತೋಷ್ ಲಾಡ್ ಕುಮಾರಸ್ವಾಮಿ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
ಅದು ಯಾವ ಅಳಸಲ್ ಕತೆ, ಅದ್ರಲ್ಲಿ ಸಬ್ಜೆಕ್ಟೇ ಏನಿಲ್ಲ, ನನಗೆ ಸಂಬಂಧ ಇಲ್ಲದೆ ಇರೋದು. ಚರ್ಚೆ ಮಾಡೋಣ. ಯಾರು ಯಾರು ಸಹಿ ಮಾಡೋರೆ? ಓಲಿ ಆ ಕೃಷ್ಣ ಬೈರೇಗೌಡರು ಪಾಪ ಫಾರಿನಲ್ಲಿ ಓದ್ಕೊಂಬಂದಿರೋರು, ನಾವಾದರೂ ಹಳ್ಳಿಲಿ ಓದಿರೋರು, ಸ ಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಬಂದಿರೋರು ನಾವು. ಡೀಟೇಲ್ ಮಾತಾಡೋಣ, ಇದು ಡೈವರ್ಷನ್ ಆಗೋದು ಬೇಡ.
ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು. ಇದಕ್ಕೆ ಯಡಿಯೂರಪ್ಪ ಸಾಹೇಬರು ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು. ನೀವಿಬ್ಬರು ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಜಾಹೀರಾಗಬೇಕಂತ ಹೇಳಿ ಕೂಡಲೇ ಇವರಿಬ್ಬರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ನೀವು ಕೇಂದ್ರ ಸಚಿವರಾಗಿದ್ದೀರಿ, ನೀವು ರಾಜೀನಾಮೆ ಕೊಟ್ಟು ಮುಂದೆ ಸ್ಪಷ್ಟೀಕರಣ ಕೊಡಬೇಕಂತ ತಮ್ಮ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತೀವಿ.
ಇನ್ನು ಇದೇ ವಿಚಾರವಾಗಿ ಇವತ್ತು ಸುದೀರ್ಘವಾಗಿ ಮಾತನಾಡ್ತೀನಿ ಅಂತ ಕೇಂದ್ರ ಸಚಿವ ಎಚ್ ಡಿ ಕೆ ಹೇಳಿದ್ದಾರೆ. ಏನೇ ಹೇಳಿ ದಿನಕ್ಕೊಬ್ಬರ ಡಿನೋಟಿಫಿಕೇಶನ್ ಹಗರಣಗಳು ಹೊರಬರ್ತಿವೆ. ಮುಡಾಸ್ತ್ರ ಬಿಟ್ಟ ದೋಸ್ತಿ ನಾಯಕರಿಗೆ ಹಳೆ ಪ್ರಕರಣ ಕೆದಕ್ತಿರೋ ಕೈ ನಾಯಕರು ಚಕ್ರವ್ಯೂಹ ರಚಿಸುತ್ತಿದ್ದಾರೆ. Bureau report, T V nine.